ಸದನದಲ್ಲಿ waqf ವಾರ್ ಶುರುವಾಗಲಿದೆ. ವಿಧಾನಸಭೆಯಲ್ಲಿ ಸದ್ದು ಮಾಡಲಿದೆ waqf ವಿವಾದ. ಚರ್ಚೆಗಾಗಿ ನಿಲುವಳಿ ಮಂಡಿಸಿದ್ದಾರೆ ವಿಪಕ್ಷದವರು. ರೈತರಿಗೆ ನೋಟಿಸ್ ಜಾರಿ ಮಾಡಿ waqf board ಎಡವಟ್ಟು ಮಾಡಿಕೊಂಡಿದೆ. ಇದೇ ವಿಚಾರವನ್ನ ವಿಪಕ್ಷಗಳು ಸದನದಲ್ಲಿ ಅಸ್ತ್ರ ಮಾಡಿಕೊಳ್ಳಲಿದೆ. ಸದನದಲ್ಲಿ ಇಷ್ಟು ದಿನ ಚರ್ಚೆ ಆಗಿದ್ದು, ಹೋರಾಟಗಳಾಗಿದ್ದು, 2A ಮೀಸಲಾತಿಗಾಗಿ ಪಂಚಮಸಾಲಿಗರು ಹೋರಾಟ ಮಾಡ್ತಾ ಇದ್ರು, ಅವರ ಮೇಲೆ ಲಾಠಿ ಪ್ರಹಾರ ಆಯಿತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕರಿಗೆ ಅಸ್ತ್ರ ಆಗ್ಬಿಡ್ತು. ಈಗ ಇದಾದ ಬಳಿಕ ಇವತ್ತು ಯಾವ ವಿಚಾರ ಚರ್ಚೆ ಆಗುತ್ತೆ ಅಂದ್ರೆ waqf ವಿವಾದ. ಕಾರಣ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ರೈತರ ಭೂಮಿ waqf ಹೆಸರಿಗೆ ಬದಲಾವಣೆ ಆಗ್ಬಿಟ್ಟಿದೆ. ಪಹಣಿ ಪತ್ರದಲ್ಲಿ waqf ಹೆಸರು ದಾಖಲಾಗ್ಬಿಟ್ಟಿದೆ. ಹಾಗಾಗಿ ಇದರಿಂದ ಅನೇಕ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಈ ವಿಚಾರವನ್ನ ವಿಪಕ್ಷಗಳು ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಲಿದ್ದಾರೆ. ಇದಕ್ಕೆ ನಿಲುವಳಿ ಮಂಡನೆ ಆಗಿದೆ ಅಂತೆ ವಿಪಕ್ಷಗಳಿಂದ. ಇವತ್ತು waqf ಕೋಲಾಹಲ ಸದನ ಅದಕ್ಕೆ ಸಾಕ್ಷಿ ಆಗಬೇಕಾದಂತಹ ಅನಿವಾರ್ಯತೆ. ಚರ್ಚೆ ಆಗಲೇಬೇಕು waqf ವಿಚಾರ. ಕಾರಣ, ರಾಜ್ಯದಾದ್ಯಂತ ಅನೇಕ ಜನಸಾಮಾನ್ಯರು ಸಮಸ್ಯೆ ಎದುರಿಸ್ತಿದ್ದಾರೆ. ವಕ್ಫ್ನ ನಿಯಮಗಳು ಏನೇ ಹೇಳಿದ್ರು ಕೂಡ ಬಂದು ಈ ಜಾಗ ನನ್ನದೇ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಜನಸಾಮಾನ್ಯರು? ಕೋರ್ಟ್ ಹತ್ರ ಹೋಗಕ್ಕಾಗಲ್ಲ, ಬದಲಾಗಿ ಇದೇ waqf ಟ್ರಿಬ್ಯುನಲ್ ಹತ್ರ ಹೋಗಬೇಕು. ಈಗ ಇಬ್ಬರ ನಡುವೆ ಜಗಳ ಇದೆ ಅಂದ್ರೆ ಯಾರೋ ಮೂರನೇ ವ್ಯಕ್ತಿ ಬಂದು ಆ ಜಗಳವನ್ನ ಬಿಡಿಸ್ಬೇಕು, ವಿವಾದವನ್ನ ಬಗೆಹರಿಸ್ಬೇಕು. ಇಲ್ಲಿ ಹಾಗಲ್ಲ, ಜನಸಾಮಾನ್ಯರಿಗೆ ಸಮಸ್ಯೆ ಆದ್ರೆ ಯಾರೋ ಬೇರೆ ವ್ಯಕ್ತಿ ಬರಲ್ಲ, ಬದಲಾಗಿ waqf ಮುಂದೆನೆ ಹೋಗಬೇಕು, ದಾಖಲಾತಿಗಳನ್ನ ತೋರಿಸ್ಬೇಕು. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ವಿಪಕ್ಷಗಳ ಪ್ರಶ್ನೆ. ಇದೇ ವಿಚಾರವನ್ನ ಸದನದಲ್ಲಿ ಇವತ್ತು ಪ್ರಸ್ತಾಪ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಬಸವರಾಜ್, ಸದನ ಇಷ್ಟು ದಿನ 2A ಮೀಸಲಾತಿಗಾಗಿ ಪಂಚಮಸಾಲಿಗರ ಹೋರಾಟ, ಅವರ ಮೇಲೆ ಆಗಿರುವ ಲಾಠಿ ಪ್ರಹಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕರು ಪ್ರಸ್ತಾಪ ಮಾಡ್ತಾ ಇದ್ರು. ಇವತ್ತು waqf ವಿಚಾರ ಏನ್ ನಿರೀಕ್ಷೆ ಮಾಡಬಹುದು?
ಖಂಡಿತ ಶ್ರುತಿ, ಏನು ಕಳೆದ 2 ದಿನಗಳಿಂದ ಪಂಚಮಸಾಲಿ ಮೀಸಲಾತಿ ವಿಚಾರ ರಾಜ್ಯ ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಲ್ಲಿ ಸಾಕಷ್ಟು ಸದ್ದನ ಮಾಡಿತ್ತು. waqf ವಿಚಾರನ ಮೊದಲ ದಿನವೇ ವಿರೋಧ ಪಕ್ಷಗಳು ನಿಲುವಳಿಯನ್ನು ಮಂಡನೆ ಮಾಡಿದ್ವು. ನಿಲುವಳಿಯನ್ನು ಅವತ್ತು ಸ್ಪೀಕರ್ ಅವರು ಎತ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಚರ್ಚೆಗೆ ಬರುವಂಥ ಸಾಧ್ಯತೆ ಬಹುತೇಕವಾಗಿ ದಟ್ಟವಾಗಿದೆ ಮತ್ತು ವಿಪಕ್ಷಗಳು ಕೂಡ ಇವತ್ತು ಚರ್ಚೆ ಬೇಕೇ ಬೇಕು ಅನ್ನುವಂಥ ಪಟ್ಟನ್ನು ಹಿಡಿಯುವ ಕಾರಣಕ್ಕಾಗಿ ಯಾವುದೇ ಹೊಸ ನಿಲುವಳಿಯನ್ನು ಸ್ಪೀಕರ್ಗೆ ಕೊಟ್ಟಿಲ್ಲ. ಆ ಕಾರಣ ಯಾಕಂದ್ರೆ ಹಳೆ ನಿಲುವಳಿ ಮೇಲೆ ಮೊದಲು ಚರ್ಚೆ ಮಾಡಿಬಿಡೋಣ, ಏನಿದೆ ಸರ್ಕಾರದಿಂದ ಉತ್ತರ ಪಡೆದು ಬಿಡೋಣ, ಸರ್ಕಾರದ ಮೇಲೆ ಪ್ರಹಾರ ಮಾಡೋಣ. ಯಾಕಂದ್ರೆ ರೈತರಿಗೆ waqf ಭೂಮಿ ಅಂತ ಹೇಳಿ ನೋಟಿಸ್ ಏನು ಕೊಡಲಾಗಿದೆ, ರೈತರ ಒಂದು ಅನ್ನವನ್ನು ಕಿತ್ಕೊಳ್ಳುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥ ಒಂದು ಆರೋಪ ಮಾಡಿ ಆ ವಿರೋಧ ಪಕ್ಷಗಳು ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಮುಗಿಬೀಳೋಕೆ ಸಿದ್ಧತೆನ ಮಾಡ್ಕೊಂಡಿದ್ದಾವೆ. ಅದರಲ್ಲೂ ವಿಧಾನಸಭೆಯಲ್ಲಿ ಅಂತೂ ಇವತ್ತು ಕೋಲಾಹಲ ಆಗುವಂಥ ಎಲ್ಲ ಸಾಧ್ಯತೆಗಳಿದಾವೆ. ಯಾಕೆಂದ್ರೆ ಆಡಳಿತ ಪಕ್ಷ ಕಾಂಗ್ರೆಸ್ ಕೂಡ ಒಂದು ವಕ್ಫ್ ವಿಚಾರವಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಬಿಜೆಪಿ ಕಾಲದಲ್ಲಿ ಹೆಚ್ಚಿನ ನೋಟಿಸನ್ನು ಕೊಟ್ಟಿರೋದು ಅನ್ನುವಂಥ ಒಂದು ವಿಚಾರವನ್ನೇ ಇಟ್ಕೊಂಡು ಬಿಜೆಪಿ ಮೇಲೆ ಮುಗಿಬೀಳೋಕೆ ಕೂಡ ಅದು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹಾಗಾಗಿ ಒಂದು ಕಡೆ ವಿರೋಧ ಪಕ್ಷಗಳು, ಇನ್ನೊಂದು ಕಡೆ ಆಡಳಿತ ಪಕ್ಷಗಳು ಎರಡೂ ಕೂಡ ಜಂಗಿ ಕುಸ್ತಿಯನ್ನ ಇವತ್ತಿನ ಸದನದಲ್ಲಿ ಮಾಡುವಂಥ ಸಾಧ್ಯತೆಗಳಿರೋದ್ರಿಂದ ಸದನ ಕಲಾಪ ಕೂಡ ಬಲಿಯಾಗುವಂಥ ಸಾಧ್ಯತೆ ಕೂಡ ಇವತ್ತಿನ ದಿನ ಆಗುವಂಥದ್ದಿದೆ. ಶ್ರುತಿ.
ಓಕೆ ಬಸವರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಆದ್ರೆ ವಿಪರ್ಯಾಸದ ಸಂಗತಿ ಗೊತ್ತಾ, ಬರೀ ಕಾಲಹರಣ ಆಗಬಾರ್ದು, ಗದ್ದಲ ಗಲಾಟೆಗಳಿಗೆ ಸದನ ಬಲಿ ಆಗಬಾರ್ದು ಅಂತ ನಿಜವಾಗ್ಲೂ ಇದ್ರ ಬಗ್ಗೆ ಚರ್ಚೆಯಾಗಿ ಬೆಳಕು ಚೆಲ್ಲುವ ಕೆಲಸ ಆಗ್ಬೇಕು. ಈಗ ಇವರು ವಿಪಕ್ಷ ನಾಯಕರು ಪ್ರಸ್ತಾಪ ಮಾಡ್ತಾರೆ, ಆ ನಂತರ ಕಾಂಗ್ರೆಸ್ನವ್ರು ಸುಮ್ಮನೆ ಇರ್ತಾರ? ನಿಮ್ಮ ಕಾಲದಲ್ಲೂ ಕೂಡ ವಕ್ಫ್ನವ್ರು ಹಾಗಾದ್ರೆ ಯಾರಿಗೂ ನೋಟಿಸ್ ಕೊಡ್ಲಿಲ್ವಾ? ಈ ಪ್ರಶ್ನೆ ಬರುತ್ತೆ. ಹಾಗಾಗಿ ದೊಡ್ಡ ಮಟ್ಟದ ಗಲಾಟೆ ಗದ್ದಲಕ್ಕೆ ಸದನ ಇವತ್ತು ಬಲಿ ಆಗೋದಂತೂ ಸ್ಪಷ್ಟ. ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಕತೆ. ಇಷ್ಟು ದಿನ ರೈತರ ಮನೆ ಜಮೀನಿನ ಮೇಲೆ waqf board ಕಣ್ಣು ಹಾಕಿತ್ತು. ಈಗ ಕೆಲ ಪ್ರಭಾವಿಗಳು waqf ಬೋರ್ಡ್ನಲ್ಲಿರೋರು ಆಸ್ತಿಯನ್ನೇ ನುಂಗಿ ನೀರು ಕುಡಿತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
waqf ಮಾಜಿ ಅಧ್ಯಕ್ಷರೇ ಭೂಮಿ ನುಂಗಿದ್ರ? ಕೆ ಅನ್ವರ್ ಬಾಷಾ ವಿರುದ್ಧ ಇಮ್ತಿಯಾಜ್ ಆರೋಪ.
एक रुपया ने करोड़ों के पैसे खाले अनवर्दा, पूछने वाले नहीं, ऐसे हमको चेयरमैन बना रही।
waqf board ಎಡವಟ್ಟು ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು. ಕಂಡ ಕಂಡವರ ಮನೆ, ಮಠ, ಆಸ್ತಿ ಪಾಸ್ತಿಗಳ ಪಹಣಿಗಳ ಮೇಲೆ ವಕ್ಫ್ ಮುದ್ರೆ ಒತ್ತಿತ್ತು. ಇದೀಗ ವಕ್ಫ್ ಆಸ್ತಿಯನ್ನ ಮಾಜಿ ಅಧ್ಯಕ್ಷರೇ ನುಂಗಿದ್ರ ಅನ್ನೋ ಆರೋಪ ಕೇಳಿ ಬಂದಿದೆ. ಚಿತ್ರದುರ್ಗದ ಅಗಸನಕಲ್ಲು ಗ್ರಾಮದ ಸರ್ವೆ ನಂಬರ್ 24ರಲ್ಲಿ 6 ಎಕರೆ ಖಬರಸ್ಥಾನ ಜಾಗ ನುಂಗಿರೋ ಆರೋಪ ಕೇಳಿ ಬಂದಿದೆ. waqf board ಮಾಜಿ ಅಧ್ಯಕ್ಷ ಅನ್ವರ್ ಪಾಷಾ ಅವರು ವಕ್ಫ್ ಆಸ್ತಿಯನ್ನ ಅತಿಕ್ರಮ ಮಾಡಿದ್ದಾರೆ ಅಂತ ಮುಸ್ಲಿಂ ಮುಖಂಡ ಇಮ್ತಿಯಾಜ್ ಎಂಬುವರು ವಿಡಿಯೋ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ.
ये वक्त के पैसे मार को खींचे नो waqf board के, ये जो कब्रस्ताना के, मस्जिदा के, ये यतीमा के ही ना, ये और गरीबा के पैसे मार को है ना, आज बंगला भी और कॉलेज बनले कहीं से नो।
ಆಪ್ತನ ರಕ್ಷಣೆಗೆ ನಿಂತ್ರ ಸಚಿವ ಜಮೀರ್, ಇಮ್ತಿಯಾಜ್ಗೆ ಕ್ಷಮೆ ಕೇಳುವಂತೆ ಧಮಕಿ. ಇನ್ನು ಈ ಜಾಗ ಕಬಳಿಕೆ ಗದ್ದಲ ಜೋರಾಗ್ತಿದ್ದಂತೆ ಸಚಿವ Zameer Ahmed Khan ಎಂಟ್ರಿ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. waqf board ಮಾಜಿ ಅಧ್ಯಕ್ಷ ಕೆ ಅನ್ವರ್ ಬಾಷಾ ಬೆನ್ನಿಗೆ ನಿಂತಿದ್ದಾರೆ ಎನ್ನಲಾಗ್ತಿದೆ. ಖಬರಸ್ಥಾನ ಜಾಗದ ಲೆಕ್ಕ ಕೇಳಿದ್ದ ಇಮ್ತಿಯಾಜ್ಗೆ ಫೋನ್ ಮಾಡಿ ಸಚಿವರು ಧಮಕಿ ಹಾಕಿದ್ದಾರೆ ಎನ್ನಲಾದ ಆಡಿಯೋ ಸದ್ದು ಮಾಡ್ತಿದೆ.
सही मामा।
फिर तू उतना मालूम रख ले, तू वीडियो छोड़ा तो क्या होता?
हूँ मामा वो।
अब सुनिया, अब होगा सोगा मेरे तरफ से क्या भी किसका नाम ले रखो क्या भी?
हूँ मामा। नहीं मामा।
मंजे कौन की गुमराह कर को मंजे बोले थे सो।
हाँ हाँ।
गलती होगी, मैं माफी चाहता हूँ।
हाँ।
जमीर साहब मिनिस्टर साहब ऐसे आदमी को रखते नहीं मुझे मालूम है।
हाँ हाँ।
मंजे कौन की गुमराह कर दले सो।
हाँ हाँ।
ಜಮೀರ್ ಕರೆ ಮಾಡಿ ಜಾಡಿಸಿದ್ರು ಎನ್ನಲಾದ ಆಡಿಯೋ ವೈರಲ್ ಆದ ಬಳಿಕ ಇಮ್ತಿಯಾಜ್ ಉಲ್ಟಾ ಹೊಡೆದಿದ್ದಾನೆ. ಮತ್ತೊಂದು ವಿಡಿಯೋ ಮಾಡಿ ನಾನು ಹೇಳಿದ್ದು ತಪ್ಪು ಅಂದಿದ್ದಾನೆ.
कब्रस्तान के बारे में मैं सर्वे नंबर बराबर नहीं, उन्होंने घर बन ली, कॉलेज बन ली घर को समझा था, मैं समझ को वीडियो बनाया था। अब वो चक्कर है, मैं सर्वे नंबर सभी सही है, अनवरदा भी सही है, उनके बारे में गालियाँ दिया था मैं, अनवरदा माफ़ करें दे। सर्वे उनका घर की जगह घर है, कब्रस्तान की जगह कब्रस्तान है।
ಇನ್ನು ಈ ಆಡಿಯೋ ಸದ್ದು ಮಾಡುತ್ತಿದ್ದಂತೆ ಮುಸ್ಲಿಂ ಮುಖಂಡ ಇಮ್ತಿಯಾಜ್ ಯೂ ಟರ್ನ್ ಹೊಡೆದಿದ್ದು, ನನ್ನ ಜಮೀರ್ ಮಧ್ಯೆ ಸಂಭಾಷಣೆ ನಡೆದಿದೆ ಎನ್ನೋ ಆಡಿಯೋ ಸುಳ್ಳು ಎಂದಿದ್ದಾರೆ.
ಇಲ್ಲ ಸರ್, ಎಲ್ಲ ಸುಳ್ಳು, ಅದು ಫೇಕ್ ಅದು.
ಹಾ.
ಏನ್ ಮಾತಾಡಿಲ್ಲ ಅವರು, ನನಗೆ ಫೋನ್ ಮಾಡಿಲ್ಲ, ಮತ್ತೆ ನಾನು ಅವರಿಗೆ ಫೋನ್ ಮಾಡಿಲ್ಲ. ಇನ್ನು ಅದು ಚೆಕ್ ಮಾಡಿ ಹಾಕಿರೋದು ರೆಕಾರ್ಡಿಂಗ್ ಎಲ್ಲ, ಅದು ನಾನು ಮಾತಾಡಿಲ್ಲ ಅದು.
ಹ್ಮ್. ಹಾ. ಇದು ಗೊತ್ತಿತ್ತ ನಿಮ್
ಅವ್ರು ಯಾರು ಹಾಕಿದ್ದಾರೆ ಗೊತ್ತಿಲ್ಲ ಸರ್ ನನಗೆ ಅದು.
ಹಾ, ಗೊತ್ತಿತ್ತ ನಿಮ್ಗೆ ಇದು ಆಡಿಯೋ ವೈರಲ್ ಆಗಿದೆ ಅಂತ?
ಇಲ್ಲ, ಅದೇ ಬೆಳಗ್ಗೆ ಗೊತ್ತಿತ್ತಲ್ಲ, ಬೆಳಗ್ಗೆ ಫೋನ್ ಮಾಡಿದಾರಲ್ಲ, ಯಾರು ಆಲ್ಟ್ರೇಷನ್ ಮಾಡಿ ಹಾಕಿದ್ದಾರೆ ಅದು.
ಹ್ಮ್.
ಮಾಜಿ ಅಧ್ಯಕ್ಷರ ವಿರುದ್ಧವೇ ಭೂ ಕಬಳಿಕೆ ಆರೋಪ ಮಾಡಿದ್ದ ಇಮ್ತಿಯಾಜ್ ಇದೀಗ ತಣ್ಣಗಾಗಿದ್ದಾರೆ. ಆದ್ರೆ ನಿಜಕ್ಕೂ 6 ಎಕರೆ ಖಬರಸ್ಥಾನ ಜಾಗದಲ್ಲಿ ಅಕ್ರಮ ಆಗಿದೆಯಾ? ಸಚಿವರು ಸೈಲೆಂಟ್ ಆಗಿರೋಕೆ ಹೇಳಿದ್ಯಾಕೆ? ಇದರ ಬಗ್ಗೆ ತನಿಖೆ ಆಗ್ಬೇಕಿದೆ. ವೀರೇಶ್, Republic Kannada, Chitradurga.